ಕುಲ ಕಸುಬು ರಕ್ಷಣೆಗೆ ಅಗ್ರಹ. ರಾಜ್ಯದ ಅತಿ ಹಿಂದುಳಿದ ವರ್ಗಗಳ ಕುಲ ಕಸುಬುಗಳ ರಕ್ಷಣೆಗೆ ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಅತಿ ಹಿಂದುಳಿದ ಮಠಾಧೀಸರ ಮಹಾಸಭಾ ವತಿಯಿಂದ ವಿಧಾನ ಪರಿಷತ್ ಸದಸ್ಯ ಬಿ.ಕೆ ಹರಿ ಪ್ರಸಾದ್ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಲಾಯಿತು.
ಈಗ ಸಂಘಟನೆಯ
ಕೆಲವರು ಘೋಷಣೆ ಮಾಡ್ತಾರೆ.
ರಾಷ್ಟ್ರೀಯ ಅಧ್ಯಕ್ಷರು ಶ್ರೀ ನಮಸ್ಕಾರ.
ಕೆಳಗಡೆ ಬಂದು ಸರ್, ಕೆಳಗಡೆ ಬಂದು ಸರ್, ಅಲ್ಲಿ ಜನ ಫುಲ್ ಬರ್ತಾರೆ, ಜನ ಕವರ್ ಆಗ್ತದೆ.
ಘೋಷಣೆ ಕೂಗೋಣ. ಎಲ್ಲ ನಮ್ಮ ಇವರು ಎಲ್ಲರೂ ಬಂದವರೆಲ್ಲ ಒಂದು ಘೋಷಣೆ ಕೂಗೋಣ. ಶ್ರೀಮತಿ ಅನಿತಾ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಕುಂಬಾರ ಸಮುದಾಯದ, ಕೊರಮ ಸಮುದಾಯದ ಹಾಗೂ ಬೇರೆ ಯಾವ ಸಮುದಾಯದವರು ಬಂದಿದ್ದಾರೆ, ಎಲ್ಲರೂ ಕೂಡ ಬಂದಿದ್ದಾರೆ. ಆದ್ರಿಂದ ನಾವೆಲ್ಲರೂ ಒಟ್ಟಿಗೆ ಒಂದು ಘೋಷಣೆಯನ್ನ ಅವರ ಮೀಡಿಯಾದ ಇದಾಗಲಿ, ಅದಾದ ಮೇಲೆ
ಮುಂದೆ ಬನ್ನಿ.
ಬೇಕು, ಬೇಕೇ ಬೇಕು, ಕಾಂತರಾಜ್ ವರದಿ ಜಾರಿಗೆ ಮಾಡಲೇಬೇಕು, ಕಾಂತರಾಜ್ ವರದಿ ಜಾರಿಗೆ ಮಾಡಲೇಬೇಕು, ಕಾಂತರಾಜ್ ವರದಿ ಬಿಡುಗಡೆ ಮಾಡಲೇಬೇಕು. ಅತಿ ಹಿಂದುಳಿದ
ಸಂಗತಿ. ಹಾಗಾಗಿ ನಾವು ಪರಮ ಪೂಜ್ಯ ಸ್ವಾಮೀಜಿಗಳೆಲ್ಲರೂ ಕೂಡ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ಸಂವಿಧಾನ ಆಶಯದ ಉತ್ಕೃಷ್ಟ ನಾಗರಿಕರು ಅಂತಕ್ಕಂಥದ್ದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 51A ನಲ್ಲಿ ಮೂಲಭೂತ ಕರ್ತವ್ಯಗಳಲ್ಲಿ ಹೇಳಿದ್ದಾರೆ, ಅಂತ ಆಶಯಗಳ ಉತ್ಕೃಷ್ಟ ನಾಗರಿಕರನ್ನು ನಾವು ತಯಾರು ಮಾಡಬೇಕು ಅಂತ ಉದ್ದೇಶದಿಂದ ಇಂಥ ಒಂದು ನಾವು ಬಳಕೆ ಮಾಡಿಕೊಂಡು ಸಮುದಾಯಗಳನ್ನ ಸಾತ್ವಿಕರು, ನಿಸ್ವಾರ್ಥಿಗಳು, ಪ್ರಾಮಾಣಿಕರು ಆಗುವಂತ ಹಿನ್ನೆಲೆಯಲ್ಲಿ ದೀಕ್ಷಾ ಮೋಕ್ಷ ಸಂಸ್ಕಾರಗಳು, ಪೂಜೆ ಪುನಸ್ಕಾರಗಳನ್ನ ನಾವೆಲ್ಲ ಮಠಾಧೀಶರು ಮಾಡಿಸ್ತಾ ಬಂದಿದ್ದೀವಿ, ಮಾಡ್ತಲೂ ಇದ್ದೀವಿ. ಆದರೆ ಇದರ ಜೊತೆಗೆ ನಮ್ಮ ಸಮುದಾಯಗಳ ಅಭಿವೃದ್ಧಿ, ನಮ್ಮ ವೈಯಕ್ತಿಕ ಅಭಿವೃದ್ಧಿ ಹೇಗೆ ಸಾಧ್ಯ ಆಗ್ತಾ ಇದೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ.
ಮಾತ್ರ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಸಂವಿಧಾನದ ಆಶಯಗಳನ್ನ, ಸಂವಿಧಾನದ ಹಕ್ಕು ಕರ್ತವ್ಯಗಳನ್ನ ಕಮಿಟ್ ಮಾಡಿಕೊಂಡು ಇವತ್ತು ನಾವು ಮಠಾಧೀಶರು ಸಾಂಕೇತಿಕವಾದಂಥ ಧರಣಿಯನ್ನ ಕುಂತ್ಕೊಂಡಿದ್ದೀವಿ. ಬಹಳಷ್ಟು ಜನ ಮಠಾಧೀಶರು ಈಗೆಲ್ಲ ಸಂಘ ಸಂಸ್ಥೆ ಮತ್ತೊಂದು ಮಗ್ದೊಂದು ಎಲ್ಲ ಮಾಡ್ಕೊಂಡು ಯಾವುದಕ್ಕೆ ಸೀಮಿತ ಆಗೋಗಿದ್ದಾರೆ ಅಂತಂದ್ರೆ ಕೇವಲ ಅನುದಾನಗಳಿಗೆ ಮಾತ್ರ ಸೀಮಿತ ಆಗೋಗ್ಬಿಟ್ಟಿದ್ದಾರೆ. ಅದು ಒಬ್ಬೊಬ್ಬ ಮಠಾಧೀಶರು 4-5 ಸಂಸ್ಥೆಗಳು ಟ್ರಸ್ಟ್ಗಳು ರಿಜಿಸ್ಟರ್ ಮಾಡ್ಕೊಂಡು ಅವರೇ ಕೋಟಿ ಕೋಟಿ ಅನುದಾನಗಳನ್ನ ತಗೊಂಡು ಉಳ್ದವರಿಗೆ ಏನೋ ಮೂಗಿಗೆ ತುಪ್ಪ ಹಚ್ಚಿದಾಗೆ ನಾವು ಬಹಳ ಸಾಧನೆಯನ್ನ ಮಾಡಿದ್ವಿ ಅಂತೇಳಿ ಮತ್ತೆ ಮುಂದಿನ ವರ್ಷದ ಬಜೆಟ್ ಆಗೋ ತನಕ ಎಲ್ಲೂ ಕೂಡ ಕಾಣಿಸ್ದಂಗೆ ಹೋಗ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಅತಿ ಹಿಂದುಳಿದ ಮಠಾಧೀಶರುಗಳು ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಇಷ್ಟೂ ವರ್ಷಗಳು ನಮ್ಮ ಮಠಗಳು ಸ್ಥಾಪನೆಯಾಗಿ ದೇವರು, ಧರ್ಮ, ಆಧ್ಯಾತ್ಮ, ದೀಕ್ಷಾ, ಮೋಕ್ಷ ಸಂಸ್ಕಾರಗಳನ್ನ ನಾವು ಮಾಡ್ತಾ ಬಂದಿದ್ದಾಗ್ಯೂ ಕೂಡ ಸಂವಿಧಾನವನ್ನ ಓದ್ಕೊಂಡು ಸಂವಿಧಾನ.